सलामुल्लाह अला अहबाबिका या अली, सलामुल्लाह अला अहबाबिका या अली। असदुल्लाह अली वलीउल्लाह अली, असदुल्लाह अली वलीउल्लाह अली, या हैदर, या हैदर, या हैदर। जिसको अल्लाह रखे दोस्त वो इंसान अली, वजहुल्लाह अली रब की है पहचान अली, है लिसान अल्लाह अली नातिक कुरान अली, ऐ मेरे मुर्शिद आका, मेरे ईमान अली, बरज़ख़ व क़ब्र में महशर में निगहबान अली, दूर कदमों से न रखना मुझे एक आन अली, तुझसे जुड़ जाऊंगा मौला तो संवर जाऊंगा, मैं तेरे इश्क में डूबा तो उभर जाऊंगा। सलामुल्लाह अला अहबाबिका या अली, सलामुल्लाह अला अहबाबिका या अली, असदुल्लाह अली वलीउल्लाह अली, असदुल्लाह अली वलीउल्लाह अली, या हैदर, या हैदर, या हैदर। इन चरख ब अंगुश्त शुमा मी चरखद, खाक कदमत अर्श खुदा मी गर्दद। वल्लाह कसम खाने काबे हर रोज दौरे सर ऐवान तला मी गर्दद। सलामुल्लाह अला अहबाबिका या अली, सलामुल्लाह अला अहबाबिका या अली, असदुल्लाह अली वलीउल्लाह अली, असदुल्लाह अली वलीउल्लाह अली, या हैदर, या हैदर, या हैदर।
ಗುಲ್ಬರ್ಗ ನಗರದ ಮಧ್ಯಭಾಗದಲ್ಲಿರುವ ಸುಂದರ್ ನಗರ ಬಡಾವಣೆಯಲ್ಲಿ ಸಚಿನ್ ಫರತಾಬಾದ್ ಪರಿವಾರ ಹಾಗೂ ಗುಂಡು ಫರತಾಬಾದ್ ಪರಿವಾರದ ವತಿಯಿಂದ ಮೊಹರಂ ಹಬ್ಬದ ಅಂಗವಾಗಿ ಇವತ್ತು ಅವರ ಮನೆಯಲ್ಲಿ ಬಹಳ ದೊಡ್ಡ ಹಬ್ಬದ ಸಂಭ್ರಮಾಚರಣೆ ಹಾಗೂ ಈ ಹಬ್ಬದ ಅಂಗವಾಗಿ ಏನು ಫಕೀರ್ ಜನರಿಗೆ ಊಟ ಕೊಟ್ಟು ಹಾಗೂ ಸರ್ವ ಎಲ್ಲರಿಗೆ ಒಂದು ಬಡಾವಣೆದವರಿಗೆ ಹಾಗೂ ಸರ್ವ ಜನಾಂಗದವರಿಗೆ ಊಟ ಮಾಡಿಸುವ ಮೂಲಕ ಈ ಮೊಹರಂ ಹಬ್ಬ ಆಚರಣೆ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳಿಂದ ಸಚಿನ್ ಫರತಾಬಾದ್ ಅವರ ಮನೆಯಲ್ಲಿ ಇವತ್ತು ಮೊಹರಂ ಹಬ್ಬ ಹಾಗೂ ಏನು ದರ್ಗಾ ಅವರ ಮೊಹಮ್ಮದ್ ಹುಸೇನ್ ದರ್ಗಾ ಅವರ ಮನೆಯಲ್ಲೇ ಇದೆ.
दरगाह मोहम्मद हुसैन।
ಸಚಿನ್ ಫರತಾಬಾದ್ ಅವರ ಮನೆಯಲ್ಲೇ ಮೊಹಮ್ಮದ್ ಹುಸೇನ್ ದರ್ಗಾ ಹಾಗೂ ಬಹಳ ದಿವಸಗಳಿಂದ ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ಈ ಹಬ್ಬ ಅವರು ಆಚರಿಸುತ್ತಾ ಬಂದಿದ್ದಾರೆ. ಹಾಗೂ ಮೊಹರಂ ಹಬ್ಬ ಒಂದು ಹಿಂದೂ ಮುಸ್ಲಿಂ ಎನ್ನದೇ ಪ್ರೀತಿ ಬಾಂಧವ್ಯದಿಂದ ಹಿಂದೂ ಮುಸ್ಲಿಂ ಒಂದಾಗಿ ಮಾಡೊಬ್ಬ ಮಾಡುವ ಹಬ್ಬ ಯಾವುದಾದಿದ್ದರೆ ಅದು ಮೊಹರಂ ಹಬ್ಬ. ಅದಕ್ಕೆ ಈ ಮೊಹರಂ ಹಬ್ಬದ ಅಂಗವಾಗಿ ಇವತ್ತು ಅವರ ಮನೆಯಲ್ಲಿ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಹಾಗೂ ಮಾತಂಪ ಸಂಗಾವಿ ಅಣ್ಣವರು ಹಾಗೂ ಖಾದ್ರಿ ಸಾಹೇಬರು, ಈ ಮನೆಯ ಮಾಲೀಕರಾದ ಸಚಿನ್ ಫರತಾಬಾದ್ ಅವರು, ಅಪ್ಪರಾವ್ ಪಟ್ಟಣವರು ಹಾಗೂ ಕ ವಿಜಯಕುಮಾರ್ ಕಟ್ಟಿಮನಿ ಅಣ್ಣವರು ಹಾಗೂ ಸಾಕಷ್ಟು ಎಲ್ಲ ಈ ಬಡಾವಣೆಯ ಪ್ರಮುಖರು ಸೇರಿ ಇವತ್ತು ಈ ಹಬ್ಬ ಆಚರಿಸ್ತಾ ಇದ್ದೇವೆ. ಹಾಗೂ ಈ ಹಬ್ಬದ ಅಂಗವಾಗಿ ಅವರ ಇಡೀ ಪರಿವಾರದವರು ಹಾಗೂ ಸಚಿನ್ ಫರತಾಬಾದ್ ಅವರ ಧರ್ಮಪತ್ನಿ ಹಾಗೂ ಗುಂಡು ಫರತಾಬಾದ್ ಅವರ ಧರ್ಮಪತ್ನಿ ಹಾಗೂ ಅವರ ಸಹೋದರಿಯರು ಹಾಗೂ ಸಹೋದರರು ಹಾಗೂ ಇಡೀ ಬಡಾವಣೆಯ ಜನರೊಂದಿಗೆ ಒಂದು ಬೆರೆತು ಈ ಹಿಂದೂ ಮುಸ್ಲಿಂ ಎಂಬುದೇ ಎನ್ನದೇ ಒಂದು ಪ್ರೀತಿ ಬಾಂಧವ್ಯದಿಂದ ಈ ಹಬ್ಬ ಮಾಡುವ ಒಂದು ವಿಜಯೋತ್ಸವ ಕಾರ್ಯಕ್ರಮ ಅವರು ನಾವು ಸೇರಿ ಅವರ ಮನೆಯಲ್ಲಿ ಒಂದು ದರ್ಗಾ ಪೂಜೆ ಮಾಡ್ತಾ ಇದ್ದೇವೆ. ಹಾಗೂ ಈ ಮೊಹರಂ ಹಬ್ಬದ ಅಂಗವಾಗಿ ಇಡೀ ನಮ್ಮ ಗುಲ್ಬರ್ಗ ಜಿಲ್ಲೆಯ ಜನತೆ ಹಾಗೂ ಇಡೀ ರಾಜ್ಯದ ಜನತೆಗೆ ಮೊಹರಂ ಹಬ್ಬದ ಶುಭಾಶಯಗಳು ಕೋರುತ್ತೇನೆ. ಹಾಗೂ ಏನು ಫರತಾಬಾದ ಪರಿವಾರದವರಿಗೆ ಹೊಚ್ಚಿ ಒಳ್ಳೆಯ ಒಂದು ಹೆಚ್ಚಿನ ಆಯುಷ್ಯ, ಆರೋಗ್ಯ, ಸಂಪತ್ತು ಆ ಫರತಾಬಾದ್ ಪರಿವಾರದವರಿಗೆ ಕೊಳ್ಳಿ ಅಂತಂತೇಳಿ ನಾನು ಹಾರೈಸಿ.
आज नौ मुहर्रम है, हज़रत मोहम्मद हुसैन रहमतुल्लाह अलैह के बारगाह में है। आपका सिलसिला बंदा नवाजी है। यहाँ पे सचिन फरताबाद के मकान में मैं बीस इक्कीस साल से ज़ियारत के लिए आता हूँ। हर मुहर्रम की नवी को आप सचिन फरताबाद आप जो है ना इस मुहर्रम में फ़कीरों को खाना खिला के आम लोगों को दावत देते हैं और हम दुआ करते हैं कि सचिन फरताबाद इस दरगाह की वजह से अल्लाह चाह तो आगे सरफराजी होंगी। ये दरगाह एक मकान में है, पुराना मकान है, क़दीम ज़माने की दरगाह है। आपका नाम मोहम्मद हुसैन रहमतुल्लाह अलैह बंदा नवाजी हैं, बंदा नवाज के सिलसिले से हैं आप। हमारी नीयत और यही है कि आप हज़रत की जो है ना दुआएं लेना है। अगर कोई मोमिन बंदा आके जाता है तो इजाज़त है यहाँ पे। मेरा नाम मोहम्मद ताहिर हुसैन क़ादरी।
ಒಂಬತ್ತನೇ ಮೊಹರಂ ದಿನದ ಒಂದು ಪ್ರಯುಕ್ತ ನಮ್ಮ ಮಿತ್ರರ ಸೋದರರಾದ ಸಚಿನ್ ಫರತಾಬಾದ್ ಅವರ ಮನೆಯಲ್ಲಿ ಈ ಹಿರಿಯರಿಂದ ನಡ್ಕೊಂಡು ಬಂದಂಥ ಒಂದು ಮೊಹರಂನ ಇವತ್ತು ಮೊಹಮ್ಮದ್
ताहिर हुसैन।
ತಾಹಿರ್ ಹುಸೇನ್ ಅವರ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಎಲ್ಲರೂ ಭಾಗಿಯಾಗಿದ್ದೀವಿ. ಅವರ ಒಂದು ಹಿರಿಯರ ಒಂದು ಆಶೀರ್ವಾದ, ಸಚಿನ್ ಅವರು ಇವತ್ತು ಎಲ್ಲ ದೇವರಲ್ಲಿ ಭಕ್ತಿ ಇದೆ ಅವ್ರಿಗೆ. ಈ ಒಂದು ಮೊಹರಂ ನಿಮಿತ್ತ ಇವತ್ತೇನು ಇವತ್ತು ಎಲ್ಲ ಒಂದು ಹಿರಿಯರನ್ನು ಮತ್ತು ನಮ್ಮ ಎಲ್ಲ ಇರ್ತಕ್ಕಂಥ ಫಕೀರ್ ಮತ್ತು ಅವರ ಅಭಿಮಾನಿಗಳನ್ನು ಕರೆಸಿ ಇವತ್ತು ಪೂಜೆ ಮಾಡಿ ಆ ಒಂದು ದೇವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಅವರ ಸಹೋದರರು, ಅವರ ಪತ್ನಿಯವರು, ಅವರ ಮಕ್ಕಳು, ಅವರ ಬಂಧು ಬಳಗ ಎಲ್ಲ ಒಳ್ಳೆಯ ಒಂದು ಈ ದೇವರ ಒಂದು ಆಶೀರ್ವಾದ ಅವ್ರಿಗೆ ಸದಾ ಇರ್ತದೆ. ಯಾವತ್ತೂ ಒಳ್ಳೆಯ ಕೆಲಸಕ್ಕೆ ಅವರಿಂದ ಪ್ರತಿಯೊಬ್ಬರಿಗೂ ಸೇರಿಸಿಕೊಂಡು ಮಾಡ್ತಕ್ಕಂಥ ವ್ಯಕ್ತಿ ಸಚಿನ್ ಪ್ರತಾಪ್ ಅವರದರ. ಅವ್ರ ಜೊತೆಯಲ್ಲಿ ಇವತ್ತು ಎಲ್ಲರೂ ಇವತ್ತು ಇಡೀ ಗುಲ್ಬರ್ಗ ಜಿಲ್ಲೆಯ ಯಾವುದೇ ಜಾತಿ ಧರ್ಮ ಇಲ್ಲದೆ ಇವತ್ತು ನೋಡ್ಕೊಂಡು ಹೋಗುವಂಥ ಪ್ರತಾಪ್ ಇದ್ದಾರೆ. ಇವತ್ತು ನಮ್ಮ ಇಡೀ ಹಿಂದಕ್ಕಿನ ಹಿರಿಯರು ಹಿಡಿದು ಏನಪ್ಪ ಅಂದ್ರೆ ಮೊಹರಂನಲ್ಲಿ ಜಾಸ್ತಿ ಇನ್ವಾಲ್ವ್ ಆಗೋರು ಹಿಂದೂ ಜನನೇ. ಅವರೆಲ್ಲರಿಗಿಂತ ನಮ್ಮವರೇ ಒಗ್ಗಟ್ಟಾಗಿ ಇವತ್ತು ಸಹೋದರರಂತೆ ಈ ಒಂದು ಮೊಹರಂ ಆಚರಣೆಯನ್ನು ಇಡೀ ಜಿಲ್ಲೆಯಾದಂಥ ಇಡೀ ರಾಜ್ಯದಂಥ ಆಚರಣೆ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ಸುಂದರ ನಗರದಲ್ಲಿ ಈ ಒಂದು ಪ್ರವೃತ್ತಿ ಅವ್ರು ಹೈಕೊಂಡಿದ್ದಾರೆ. ಈ ದೇವರ ಒಂದು ಆಶೀರ್ವಾದ ಅವರು ಫ್ಯಾಮಿಲಿ ಎಲ್ಲರೂ ಇರಲಿ, ಒಳ್ಳೆಯದಾಗಲಿ, ಅವ್ರಿಗೆ ಇನ್ನೂ ಹೆಚ್ಚಿಗೆ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ವಿನಂತಿ ಮಾಡ್ಕೊಂಡು.
ಇವತ್ತು ಮೊಹರಂ ಹಬ್ಬದ ಐದನೇ ದಿನ. ಇವತ್ತು ನಮ್ಮ ಮನೆಯಲ್ಲಿ ಇವತ್ತು ಪ್ರತಿ ವರ್ಷನಂತೆ ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ನಮ್ಮ ಮನೆ ಸುಂದರ ನಗರ ಬಡಾವಣೆಯಲ್ಲಿ ಇವತ್ತು ನಾವು ಮೊಹರಂ ಹಬ್ಬವನ್ನು ಅದ್ಧೂರಿಯಾಗಿ ನಾವು ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೇವೆ, ಮಾಡ್ತಾ ಬರ್ತಾ ಇದ್ದೇವೆ. ಯಾಕಂತಂದರೆ ಇದು ನಮ್ಮ ಕಾಲ ಇಲ್ಲ, ನಮ್ಮ ತಾತ ಕಾಲದಿಂದ ಇದು ದೇವಸ್ಥಾನ ಮೊದಲ ದರ್ಗಾ ಅಂದರೆ ಇದು ಮೊದಲು ಖಾಲಿ ಜಾಗದಲ್ಲಿದ್ದಾಗ ನಮ್ಮ ಮನೆ ಎರಡೇ ಇದ್ದೀವಿ ರೂಮ. ಆ ರೂಮದಲ್ಲಿ ಹಿಂದೆ ಖಾಲಿ ಜಾಗ ಇದ್ದಾಗ ನಮಗೆ ಭಾಳ ಒಂದು ಬೇರೆ ಬೇರೆ ಒಂದು ಹೂವದ ವಾಸನೆ ಇರ್ಬೋದು, ಅತ್ತರ ವಾಸನೆ ಇರ್ಬೋದು, ಈ ರೀತಿ ಬರೋದ್ರಿಂದ ನಾವೆಲ್ಲರೂ ಏನು ಮಾಡಿದೆವು, ಅವಾಗ ನಮ್ಮ ತಾಯಿಯವರು ಒಬ್ಬರು ಸವಾರಿ ಹೇಳಕ್ಕೆ ಬಂದಾಗ, ಒಬ್ಬರು ಆಯಿಯವ್ರು ಬಂದಾಗ ಅವ್ರು ಹೇಳಿದ್ರು, ನಿಮ್ಮ ಮನ್ಯಾಗ ಹಿಂಗೆ ದರ್ಗಾ ಅದ, ಒಂದು ದರ್ಗಾ ಅದ, ಇದಕ್ಕೆ ನೀವು ಅಗರಬತ್ತಿ ಹಚ್ಚಿರಿ ಡೈಲಿ ಎರಡು ಅಂತಂದಾಗ ನಾವು ಡೈಲಿ ಎರಡು ಅಗರಬತ್ತಿ ಹಚ್ಕೋತಾ ಹಚ್ಕೋತಾ ಬರ್ತಾ ಬರ್ತಾ ಆಮೇಲೆ ಮನೆ ಕಟ್ಟಿದಾಗ ಟೈಮಿಗೆ ನಾವು ಮನೆಗೆ ಕಟ್ಟಬೇಕಂತಂದು ನೈಂಟಿದಾಗ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತದಾಗ ನಾವು ಮನೆ ಕಟ್ಬೇಕಂದಾಗ ಅವ ಮನೆ ಕಟ್ಟೋ ಟೈಮಿಗೆ ನಮ್ಮದು ಮನೆ ಕಟ್ಟಾಗೆ ಪಾಯದಲ್ಲಿ ಅದು ನಮಗೆ ದರ್ಗಾವನ್ನು ಹತ್ತಿದೆ. ದರ್ಗಾ ಹತ್ತದಾಗೆ ನಾವು ದರ್ಗಾದಲ್ಲಿ ಬಂದಾಗ ಅದಕ್ಕೆ ಏನಿದೆ ಅನ್ನೋದಂಥದ್ದು ನಮ್ಮ ಮಂದಿಗೆ ಭಾಳ ಇಲ್ಲಿನವ್ರಿಗೆ ಬಡಾವಣೆ ಜನರೆಲ್ಲರೂ ಏನಾಗಿದೆಯಪ್ಪ ಇಲ್ಲಿ ಏನು ಹತ್ತಿದೆ ಅನ್ನೋದಂಥದ್ದು ಮಂದಿಗೆ ಕುತೂಹಲ ಇತ್ತು. ಆ ನಂತರ ಮತ್ತು ಅದಕ್ಕೆ ನೋಡಿ ಅದು ನೋಡಿದಾಗ ಅದಕ್ಕೆ ಅದು ಮಾರ್ಬಲ್ ಕಲ್ಲಿಂದಿತ್ತು. ಮಾರ್ಬಲಿನ ಕಲ್ಲಿದ್ದಾಗ ಅದಕ್ಕೇನೋ ಏ ದ ಪೂಜೆ ಮಾಡ್ಬೇಕು ದರ್ಗಾದ ಏನೋ ಇದು ಇದೆ ಅಂತಂದಾಗ ನಾವು ಅದ್ರ ಮೇಲೆ ನಮ್ಮ ತಂದೆಯವರು ಎಲ್ಲರೂ ಯಾರು ದೋಸ್ತರು ಏನು ಮಾಡಿದ್ರು, ಏ ಅದೇನು ಆಗಲ್ಲಪ್ಪ, ಅದಕ್ಕೇನು ಅದು ಇದು ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ, ಮನೆ ಕಟ್ರಿ ಅಂತಂದಾಗ ನಾವು ಕಟ್ಟಿದೆವು. ಕಟ್ಟಿದಾಗ ಏನಾಯ್ತಂದರೆ ಅರ್ಧ ಮನೆ ಅರ್ಧ ದೇವರು ನಮ್ಮ ಮನೆಗೆ ಬಂದಿದೆ. ಅರ್ಧ ಅಂದರೆ ನಮ್ಮದು ಪಾಯದಲ್ಲಿ ನಮ್ಮ ದೇವಸ್ಥಾನ ದೇವ್ರದ್ದು ಕಾಲುಗಳು ನಮ್ಮ ಮನೆ ಕಡೆಗೆ ಬಂದಿದೆ. ಗೌಣ ಹಿಂದಿನ ಮನೆ ಇದ್ರದ್ದು ಪಾಯದಲ್ಲಿ ಅವ್ರದ್ದು ಗೋಣ್ ಬಂದಿದೆ ಬಾಬಾ ಅವ್ರದ್ದು. ಈ ರೀತಿ ಆಗಾರ್ಲಿಂದ ನಾವು ಮನೆ ಕಟ್ಟ ಮೇಲೆ ನಂತರ ನಾವು ಮ ಇಲ್ಲೇ ಪ್ರತಿದಿನ ಪೂಜೆಯನ್ನು ಮಾಡ್ಕೋತಾ ಅದೇ ಬರೀ ಎರಡು ಅಗರಬತ್ತಿ ಹಚ್ಕೋತಾರೆ ಬರ್ತಿದ್ದೇವೆ. ಆದ ನಂತರ ನಾವು ಒಂದ್ಸಲ ಇದೇ ರೀತಿಯಾಗಿ ಇನ್ನೊಬ್ಬರು ಅದೇ ಆಯಿಯವರು ಪತಿ ಮನೆ ಕಟ್ಟ ಮೇಲೆ ನಂತರ ಬಂದಾಗ ಅವ್ರು ಹೇಳಿದ್ರು ನಮಗೆ, ಇಲ್ಲ ಇದಕ್ಕೆ ನೀವು ಮೊಹರಂ ಮಾಡಬೇಕು, ನೀವು ಮೊಹರಂ ಮಾಡಿದ್ರೆ ಅಂತಂದ್ರೆ ನೀವು ಭಾರಿ ಒಳ್ಳೇದಾಗ್ತದೆ ನಿಮ್ಗೆ ಅಂತಂದು ಹೇಳಿದಾಗ ನಾವು ಮೊಹರಂ ಪ್ರಾರಂಭ ಮಾಡಿದ್ದೇವೆ. ನಮ್ಮ ತಾಯಿಯವ್ರಿಗೆ ಸವಾರಿ ಬರ್ತಿತ್ತು. ನಮ್ಮ ತಾಯಿ ತಾಯಿಯವ್ರಿಗೆ ಸವಾರಿ ಬಂದಾಗ ನಮ್ಮ ತಾಯಿಯವ್ರ ಸವಾರಿ ನಂತರ ನಾವು ನಮಗೆ ಅನುಕೂಲ ಆಯಿತು. ಎಲ್ಲರಿಂದ ನಾವು ಎಲ್ಲ ಅಂದರೆ ನಮ್ದು ಏನು ಆರ್ಥಿಕ ಪರಿಸ್ಥಿತಿ ಎಲ್ಲ ಸುಧಾರಣೆ ಆಯಿತು. ಸುಧಾರಣೆ ಆತ ಆತ ಈ ರೀತಿ ನಾವೇ ಮೊಹರಂದಲ್ಲಿ ಸ್ವಲ್ಪ ತಂದು ಜನರಿಗೆ ಒಂದು ಐವತ್ತು ಮಂದಿಗೆ ಇಪ್ಪತ್ತು ಜನರಿಗೆ ಊಟ ಮಾಡಿಸ್ತಾ ಮಾಡಿಸ್ತಾ ಇವತ್ತು ನೂರಾರು ಸಾವಿರ ಜನರು ಊಟ ಮಾಡೋಂಥ ಶಕ್ತಿ ಇವತ್ತು ನನಗೆ ಅಲ್ಲಾ ತಾಲ ಕೊಟ್ಟಿದ್ದಾನೆ, ಎಲ್ಲರಲ್ಲಿಂದ ನಮಗೆ ಕೊಟ್ಟಿದ್ದಾನೆ. ಈಗ ನಮ್ಮ ತಾಯಿಯವರ ನಂತರ ಅಂದರೆ ನಮ್ಮ ತಾಯಿಯವರು ನಮಗೆ ಬಿಟ್ಟು ಅಗಲ ನಂತರ ಈಗ ನಮ್ಮ ಅಕ್ಕವರಿಗೆ ದಿನ ಸವಾರಿ ಬರ್ತದೆ. ಅವರು ಸವಾರಿಯಲ್ಲಿ ಪ್ರತಿ ಗುರುವಾರ ಮತ್ತು ಮಂಗಳವಾರ ಸೋಮವಾರ ಯಾವಾಗ ಬಂದಾಗ ಯಾರ ಏನೋ ಸಮಸ್ಯೆ ಇದ್ದರೆ ಆ ಸಮಸ್ಯೆಗೆ ಬಗೆಹರಿಸೋಂಥ ಕೆಲಸಗಳು ಈ ದರ್ಗಾದಲ್ಲಿ ಆತವೆ. ದರ್ಗಾದಲ್ಲಿ ಯಾರಿಗೆ ಮಕ್ಕಳಾಗಲ್ಲ ಅಂದ್ರೆ ಬರ್ಬೋದು, ಮಕ್ಕಳಾಗಲ್ಲ ಅಂತಂದ್ರೆ ಬಂದು ಬೇಡ್ಕೊಂಡ್ರೆ ಮಕ್ಕಳಾಗಿದೆ, ನೌಕರಿ ಇಲ್ಲದವ್ರಿಗೆ ಬಂದಾಗ ನೌಕರಿ ಆಗಿದೆ. ಸುಮಾರು ಸಮಸ್ಯೆಗಳಿಗೆ ಯಾವುದೋ ಸಮಸ್ಯೆ ಕಷ್ಟಗಳಿದ್ದಾಗ ಇಲ್ಲಿ ಬಂದು ಬೇಡ್ಕೊಂಡಾಗ ಎಲ್ಲರಿಗೆ ಪರಿಹಾರ ಸಿಕ್ಕಿದೆ. ಒಬ್ಬರು ಖಾಲಿ ಹೋಗಿಲ್ಲ. ಈ ಮೊಹಮ್ಮದ್ ಹುಸೇನ್ ಅವರ ದರ್ಗಾದಲ್ಲಿ ನಾನು ಇವತ್ತು ನಂದೇ ಉದಾಹರಣೆಯಲ್ಲಿ ನಾವು ಏನು ಇವತ್ತು ಖಾಲಿ ಇರೋಂಥ ಪೇಪರ್ ಇದ್ದಂಗೆ ಇದ್ದಿದ್ದೆ ನಾವು. ಇವತ್ತು ನಾವು ದೊಡ್ಡದು ಒಂದು ಬುಕ್ ಆದಂಗೆ ಆಗಿದ್ದೇವೆ. ಅದಕ್ಕೆ ಇವತ್ತೆಲ್ಲ ದೇವರ ಆಶೀರ್ವಾದ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನಮಗೆ ಆಶೀರ್ವಾದ ಕೊಟ್ಟಿದ್ದಾನೆ. ಇಲ್ಲಿ ಬಂದಿರೋಂಥ ಎಲ್ಲ ಭಕ್ತರಿಗೆ ಆಶೀರ್ವಾದ ಕೊಡ್ತಾನೆ. ಇವತ್ತು ಸುಮಾರು ಭಕ್ತರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬೇಡ್ಕೋತಾರೆ. ಸುಮಾರು ಜನರ ಭಕ್ತಿ ಇವತ್ತು ಅವ್ರದ್ದು ಆಸೆಗಳು ಸಂಪೂರ್ಣ ಆಗಿದೆ. ಈ ದರ್ಗಾದಲ್ಲಿ ಏನು ಬೇಡ್ಕೋತಾರೋ ಎಲ್ಲ ಆಗಿದೆ. ಅದಕ್ಕೆ ಇವತ್ತು ನಾವು ಗುಲ್ಬರ್ಗ ಜನರಿಗೆ ನಿಮ್ದು ಯಾವುದೇ ಕಷ್ಟ ಇದ್ದಾಗ, ಯಾಕಂತಂದರೆ ಭಾಳ ಜನ ಇವತ್ತು ಮಾಡ ಮಂತ್ರ ಮಾಡ್ತಾರೆ, ಮಾಟ ಮಂತ್ರ ಮಾಡ್ತಾರೆ, ಸುಮಾರು ಮಕ್ಕಳಾಗಲ್ಲ, ಯಾರಿಗೂ ನೌಕರಿ ಆಗ್ಬಾರ್ದು ಅಂತಾರೆ, ಮನೆಯಲ್ಲಿ ಯಾವ್ದೋ ಅಣ್ಣ ತಮ್ಮರ ಜಗಳ ಆಗಿರುತ್ತೆ. ಏನಿದ್ರು ನಂಬಲ್ಲಿ ಬಂದಾಗ ನಂಬಲ್ಲಿ ಬಂದ ಮೇಲೆ ನಾವು ಲಿಂಬು ಲಿಂಬು ಕೊಡೋ ಮೂಲಕ ಮತ್ತು ಪ್ರಸಾದ ಕೊಡುವ ಮೂಲಕ ಇಲ್ಲಿಂದ ನಾವು ಏನು ಮಾಡ್ಬೇಕು ಅನ್ನೋದಂಥದ್ದು ಮಾಡೋ ಮೂಲಕ ನಾವು ಎಲ್ಲರಿಗೆ ಇಲ್ಲಿ ಅನುಕೂಲ ಅಂತಂದರೆ ಸುಮಾರು ಜನರಿಗೆ ಅನುಕೂಲ ಆಗಿದೆ. ಇವತ್ತು ನಮ್ಮಲ್ಲಿಂದ ಬಿದರ್ಲಿಂದ ಬರ್ತಾರೆ, ಬಸವ ಕಲ್ಯಾಣ, ಬಾಲ್ಕಿ, ಜೇವರ್ಗಿ ಮತ್ತು ಆ ಕಮಲಾಪುರ, ಇವತ್ತು ಸುಮಾರು ಜನ. ಕಮಲಾಪುರದಾಗ ಒಂದು ಹುಡುಗಿ ಇದ್ದಿಲ್ಲ, ಆಕಿದ ಮ್ಯಾರೇಜ್ ಆಗಿದ್ದಿಲ್ಲ. ನಮ್ಮ ಇಲ್ಲಿ ಬಂದಾಗೆ ಆ ಹುಡುಗಿ ಒಟ್ಟು ಕುಂತಿಳು ಮದಿನೇ ಮಾಡ್ಕೊಳ್ಳ ಅಂತಂದು ಇಲ್ಲಿ ಬಂದು ಅವ್ರ ತಾಯಿಯವ್ರು ಬೇಡ್ಕೊಂಡು ನಂತರನೇ ಒಂದೇ ಆರು ತಿಂಗಳು ಒಂದೇ ವರ್ಷದಲ್ಲಿ ಅವ್ರ ಹುಡುಗಿದು ಲಗ್ನ ಆಯಿತು, ಮದುವೆ ಆಯಿತು ಬೆಂಗಳೂರಲ್ಲಿ. ಈ ರೀತಿ ಸುಮಾರು ನಮ್ಮಲ್ಲಿ ಭಾಳ ಕೋ ಆಗಿದೆ. ಮೊನ್ನೆ ಎರಡು ಮೂರು ದೇವವನ್ನು ಬಂದಂಥ ಹೆಣ್ಮಕ್ಳಿಗೆ ಯಾವುದೋ ದೇವುಗಳು ಬಿಟ್ಟಿದ್ದಿಲ್ಲ. ಆದರೆ ಇವತ್ತು ನಮ್ಮ ನಮ್ಮ ಅಕ್ಕವರು ಅವ್ರು ಬಂದ ಮೇಲೆ ಅವ್ರಿಗೆ ದೇವವನ್ನು ಬಿಡಿಸುವ ಮೂಲಕ ಸುಮಾರು ಇವತ್ತು ನಮ್ಮ ಕೈಲಿ ಎಷ್ಟು ದೇವರು ಅನುಕೂಲ ಆಗಿ ಆ ಕೊಟ್ಟಿದ್ದಾನೆ. ಅವರೆಲ್ಲ ಕೊಡೋದು ಅವರೇ ನಮಗೆ. ಆದರೆ ಆ ಏನು ಮಾಡಂತಾನೋ ನಾವು ನಮ್ಮ ನಮ್ಮ ಬಾಯಿಲಿ ನುಡಿಸ್ತಾನೋ ಅದೇ ನಾವು ನುಡ್ದಾಗೆ ಸತ್ಯ ಆಗ್ತದೆ. ನಮ್ಮ ಅಕ್ಕೋರ್ಲಿಂದ ಭಾಳ ಕೆಲಸ ಆಗಿದೆ ಇವತ್ತು. ನಮ್ಮ ಅಕ್ಕೋರ ದರ್ಗಾದಲ್ಲಿಂದ ಇವತ್ತು ಸುಮಾರು ಕೆಲಸ ಸುಮಾರು ಒಳ್ಳೆಯದು. ಇವತ್ತು ಆಜು ಬಾಜುದಾಗ ಜನ ಏನು ಇವತ್ತು ಆ ಎರಡು ಮೂರು ಜನ ಬರೋರು ಇವತ್ತು ಸಾವಿರ ಜನರು ಹೊಂಟಿದ್ದಾರೆ ಅಂದಮೇಲೆ ಬ ಶಕ್ತಿ ದೇವ್ರದಲ್ಲಿ ಏನೋ ಶಕ್ತಿ ಇದೆ, ಏನೋ ಪವಾಡ ಇದೆ ಅಂತಂದು ಗೊತ್ತಾದ ಮೇಲೆ ಜನ ಹೊಂಟಿದೆ. ಇವತ್ತು ಎಲ್ಲರಿಗೆ ಆಶೀರ್ವಾದ ನೀಡಲಿ. ಇದೇ ರೀತಿ ಮೊಹಮ್ಮದ್ ಹುಸೇನ್ ಅವರು ನಮ್ಮ ಕುಟುಂಬಕ್ಕೆ ನಮಗೆ ಎಲ್ಲ ಆರೋಗ್ಯ ಮತ್ತು ಸಂಪತ್ತು ಎಲ್ಲ ನೀಡಲಿ, ಆರಾಮ್ ನಮಗೆ ಆಶೀರ್ವಾದ ಕೊಟ್ರು ಅಂತಂದರೆ ದಿನದಲ್ಲಿ ನಾವು ಇದೇ ಪ್ರತಿ ವರ್ಷ ಜೀವಂತ ಇರೋವರೆಗೂ, ಏನು ನಮ್ಮ ತಾಯಿ ತಂದೆ ಜೀವಂತ ಇರೋವರೆಗೂ ಏನು ಮೊಹರಂ ಮಾಡ್ಕೊತಾ ಹೋಗಿದ್ದಾರೆ, ಅದೇ ರೀತಿಯಾಗಿ ನಾನು, ನಮ್ಮ ತಮ್ಮ, ನನ್ನ ಹೆಂಡತಿ, ನನ್ನ ತಮ್ಮನ ಹೆಂಡತಿ, ತಮ್ಮನ ಮಕ್ಕಳು, ನನ್ನ ಮಕ್ಕಳು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ನಮ್ಮ ರಾಯಚೂರು ಅಕ್ಕ, ಅಕ್ಕಿನ ಮಕ್ಕಳು ಎಲ್ಲರೂ ಕೂಡಿ ನಾವು ಇವತ್ತು ನಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡಿ ಇವತ್ತು ಒಂದಾಗಿ ಇದು ಕಾರ್ಯಕ್ರಮ ಮಾಡ್ತೇವೆ. ಅದೇ ರೀತಿಯಾಗಿ ನಮ್ಮ ಎಲ್ಲರಿಗೂ ಒಂದೇ ಕಡೆಗೆ ಒಂದೇ ಪ್ರತಿ ವರ್ಷ ನೀವು ಶಕ್ತಿ ನೀಡಿದ್ರಂತ ನಾವೆಲ್ಲರೂ ಒಂದಾಗಿ ಪ್ರತಿ ವರ್ಷ ಅದ್ದೂರಿಯಾಗಿ ಇದೇ ರೀತಿಯಾಗಿ ಇನ್ನೂ ಬ ಸಾವಿರಾರೆಲ್ಲ ಹತ್ತು ಸಾವಿರ ಮಂದಿಗೆ ಬರಬೇಕು, ಊಟ ಮಾಡಿಸ್ಬೇಕು, ಅನ್ನದಾನ ಮಾಡಿಸ್ಬೇಕು ಅನ್ನೋದಂತ. ಯಾಕಂದರೆ ನಾ ಪ್ರತಿದಿನ ಪ್ರತಿ ತಿಂಗಳಲ್ಲಿ ಒಂದು ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನದಲ್ಲಿ ನಾನು ಮಿನಿಮಮ್ ಅಂದರೆ ಎರಡು ಒಂದು ನೂರೇ ಅನ್ನದಾಸೋಹ ಕಾರ್ಯಕ್ರಮ ನಾನು ಮಾಡ್ತಿದ್ದೀನಿ. ಯಾಕಂತಂದರೆ ನನಗೆ ಇದು ಒಂದು ಯಾವಾಗಲೂ ಪದ್ಧತಿ ಇದೆ, ಅನ್ನದಾಸೋಹ ಮಾಡ್ಬೇಕಂತ ನನ್ನ ತಾಯಿ ತಂದೆ ಕಲಿಸಿದರೆ ಯಾವಾಗಲೂ ನೀನು ಊಟ ದರ್ಗಾದಲ್ಲಿರ್ಬೋದು, ಖಾಜಾ ಬಂದನವಾಜ್ ದರ್ಗಾ, ಸಿದ್ದಿಬಾಷ ದರ್ಗಾ, ರಾಣೇಶ್ಪೀರ ಎಲ್ಲ ಕಡೆಗೆ ಇವತ್ತು ಸಿದ್ದಿಬಾಷ ಮತ್ತು ನಮ್ಮ ಸಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಎಲ್ಲ ಕಡೆಗೆ, ಹನುಮಾನ್ ದೇವ್ರ ದೇವಸ್ಥಾನದಲ್ಲೆಲ್ಲ ಇವತ್ತು ನಾನು ನನ್ನ ಭಕ್ತಿ ಏಟಾಗ್ತದೋ ಅದರಿಂದ ನಾನು ಹಂಚಂಥ ಕೆಲಸಗಳು ನನ್ನ ಕೈಲಿ ಎಷ್ಟು ಆಗ್ತದೋ, ಬಾಳಿಕೆ ಹಂಚೋದಿರ್ಬೋದು, ನೀರಿನ ಬಾಟ್ಲಿ ಹಂಚೋದಿರ್ಬೋದು, ಆ ಆಲೂ ಬಾತ್ ಹಂಚೋದಿರ್ಬೋದು, ಸೀರಾ, ಉಪ್ಪಿಟ್ಟ, ಇಡ್ಲಿ, ವಡ, ನನ್ನ ಕೈಲಿ ಏನು ಆಗ್ತದೋ ನಾನು ಒಂದು ಐವತ್ತು ಮಂದಿಗೆ, ನಾನು ನೂರು ಮಂದಿಗೆ, ಹತ್ತು ಮಂದಿಗೆ ಹಂಚಂಥ ಕೆಲಸನ ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳಲ್ಲಿ ನಾನು ಮಾಡ್ತೀನಿ. ಇದು ಎಲ್ಲ ನಿಮ್ಮ ಆಶೀರ್ವಾದ. ಅದು ಎಲ್ಲರೂ ಇವತ್ತು ಭಕ್ತಿಗಳು ಬಂದಿದ್ದಾರೆ. ಇವತ್ತು ಎಲ್ಲರೂ ಭಕ್ತಿಗಳು ಪ್ರತಿ ಐದು ದಿನದಲ್ಲಿ ಹೊಂಟಿದ್ದಾರೆ. ಎಲ್ಲರ ಆಸೆಗಳು ಏನೇನಿದೆ, ಅವ್ರದ್ದು ಬೇಡಿಕೆಗಳೇನಿದೆ, ಅವ್ರ ಮನಸ್ಸಿನಲ್ಲಿ ಏನೇನು ಅವರಿಗೆ ನೌಕರಿ ಆಗಬೇಕು, ಮದುವೆ ಆಗಬೇಕು, ಏನೇನು ಮಕ್ಕಳಾಗಬೇಕು, ಅವು ಮನೆ ಕಟ್ಟಬೇಕು, ಏನೇನು ಅವ್ರದ್ದೆಲ್ಲ ಆಸೆಗಳಿದೆ, ಪ ರ್ಯಾಂಕಲ್ಲಿ ಪಾಸ್ ಆಗಬೇಕು, ನಮಗೆ ಉದ್ಯಮದ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗ್ಬೇಕನ್ನಂತ ಎಲ್ಲ ಏನು ಭಕ್ತರು ಬಂದಿದ್ದಾರೆ. ಅವ್ರಿಗೆ ನೌಕರಿ ಆಗಬೇಕು, ನೌಕರಿಯಲ್ಲಿ ಪರ್ಮಿಷನ್ ಆಗ್ಬೇಕಂತ ಬಂದಿರ್ತಾರೆ. ಎಲ್ಲರಿಗೆ ನಮ್ಮ ಮೊಹಮ್ಮದ್ ಹುಸೇನ್ ಅವರಿಗೆ ಆಶೀರ್ವಾದ ಕೊಳ್ಳಿ. ಅವರ ಏನೇನು ನಂಬಿಕೆ ಇದೆ ಎಲ್ಲ ನಂಬಿಕೆ ಸಂಪೂರ್ಣ ಆಗಲಿ. ಮತ್ತು ಮುಂದಿನ ವರ್ಷ ಅವರೇ ಆ ಸ್ವೀಟ್ ತೊಗೊಂಡು ಬರೋಂಥ ಕೆಲಸಗಳು ಮೊಹಮ್ಮದ್ ಹುಸೇನ್ ಮಾಡಲಿ, ಮಾಡ್ತಾನ ಅಂತ ನಮ್ಮಲ್ಲಿ ವಿಶ್ವಾಸ ಇದೆ. ಅವ್ರ ಭಕ್ತಿಲಿಂದ ಬೇಡ್ಕೊಳ್ಳಿ, ವಿಶ್ವಾಸ ಇರಲಿ, ಮನಸ್ಫೂರ್ತಿಗೆ ಇದೆ ಅಂತಂದೆ ನಮ್ಗೆ ಆತದಂತ ನಾವು ಬೇಡದಾಗೆ. ಯಾಕಂದರೆ ರೋಡ್ ದಾಟಾಗ ನಾವು ರೋಡ್ ದಾಟ್ತೇವೆ ಅಂತ ನಮ್ಮ ವಿಶ್ವಾಸ ಇದ್ದಾಗೆ ನಮಗೆ ರೋಡ್ ದಾಟಂಥ ಶಕ್ತಿ ಇರ್ತದೆ. ಹಾಗೆ ಒಂದು ಭಕ್ತಿ ಇಟ್ಟಾಗ ನಮ್ಮಲ್ಲಿ ಆತದಪ್ಪ, ನಮ್ಗೆ ಮೊಹಮ್ಮದ್ ಹುಸೇನ್ ದರ್ಗಾದವ್ರು ಮಾಡ್ತಾರ, ನಾವು ಇಲ್ಲಿ ದರ್ಗಾಕ್ಕೆ ಬಂದಿದ್ದೇವೆ, ನಮಗೆಲ್ಲ ಸುದ್ದು ಮಾಡ್ತಾನಂತಂದು ಭಾವನೆ ಇತ್ತು ಅಂದರೆ ನೂರಕ್ಕೆ ನೂರು ಸತ್ಯ ಹೇಳ್ತೀನಿ, ನೂರಕ್ಕೆ ನೂರು ನಿಮ್ಮ ಕೆಲಸ ಆತದ ಅನ್ನೋದಂಥದ್ದು ನನಗೆ ವಿಶ್ವಾಸ ಇದೆ. ಯಾಕಂತಂದರೆ ನಿಜವಾದ ನಾವು ನಿಜ ನಿಜವಾದ ನಮ್ಮ ಕಣ್ಣಲ್ಲಿ ನಾವು ಬಾಬಾಂಗೆ ನೋಡಿದೆ ಕನಸಲ್ಲಿ, ನಮಗೆ ಬಂದು ಭೇಟಿ ಆಗ್ಯದ. ಅವ್ರ ಕುದುರೆ ಇರ್ಬೋದು, ಅವ್ರ ಕೈಯಾಗ ಚಡಿ ಇರ್ಬೋದು, ಇವತ್ತು ಅವ್ರ ದಾಡಿ ಇರ್ಬೋದು, ಅವ್ರು ಹೆಂಗಿದ್ದಾರೆ ಅಂತಂದರೆ ಒಂದು ಹಿಟ್ಟಿದ್ದಂಗೆ ಒಂದು ಗೋದು ಇದಿರ್ತದಲ್ಲ, ಯಾವುದಪ್ಪ ಅಂತಂದರೆ ಮೈದಾ ಹಿಟ್ಟಿದ್ದಂಗೆ ಅಷ್ಟು ನರಮವಾಗಿ ಅಷ್ಟು ಬೆಳ್ಳಗೆ ಅವ್ರ ದಾಡಿ, ಕೂಗುಲ, ಅವ್ರ ಕೈಯಾಗ ಚಡಿ ಬಡಗಿ, ಮತ್ತು ಅವ್ರ ಕೈಯಾಗಿರುವಂಥ ಪಂಜ, ಅವ್ರ ಕೈಯಾಗಿರೋ ಅದು ಬಿಳಿ ಕುದುರೆ, ಇವತ್ತು ಅವ್ರಿಗೆ ಕುದುರೆಗೆ ಕಾಲಾಗೆ ಗಜ್ಜಿ ಇರ್ಬೋದು. ಸುಮಾರು ಇವತ್ತು ದೇವಸ್ಥಾನ ಅದು ದೇವ್ರಿಗೆ ನಮ್ಮ ನಿಜವಾದ ನಿಗಲಿಂದ ನಮಗೆ ಕನಸಲ್ಲಿರ್ಬೋದು, ನಮಗೆ ನಿಜವಾದ ಬಂದು ಎಬ್ಬಿಸ್ತಾರೆ. ಯಾಕಂದರೆ ನಿಜವಾದ್ರದ್ದು ಈ ಬಾಕಲಲ್ಲಿ ಯಾರ್ಯಾರು ಬಾಕಲ್ ನಡಬರ್ಕ್ ಮಕ್ಕೊಂದ್ರ ಅಂತಂದರೆ ಅವರಿಗೆ ದೇವರು ರಾತ್ರಿ ಅವ್ರು ಈ ಕಡೆ ಮಕ್ಕೊಂಡಿರ್ತಾರೆ, ಮುಂಜಾನೆ ನೋಡ್ತಾಗ ಈ ಕಡೆ ಮಕ್ಕೊಂಡಿರ್ತಾರೆ. ಯಾಕಂತಂದರೆ ಅವ್ರು ಎತ್ತಿ ಅವ್ರು ಹೋಗೋಂಥ ದಾರಿಗೆ ಯಾವಾಗಲೂ ಕುಲ್ಲ ಬಿಡಿ ಅಂತಂದಾಗ ನಾವು ಈ ದಾರಿ ಯಾವಾಗಲೂ ಕುಲ್ಲನೇ ಇಟ್ಟಿದ್ದೇವೆ. ಈ ದಾರಿದಲ್ಲಿ ಯಾರೂ ಮಂಕೋಲ, ಮತ್ತು ಈ ದರ್ಗಾದಲ್ಲಿ ಒಳಗೆ ಯಾರೂ ಮಂಕೋಲ. ಯಾಕಂತಂದರೆ ಬಾಬಾದ ರಾತ್ರಿ ತಿರುಗಾಟದ ಕೆಲಸ ಇರ್ತದೆ. ಅದಕ್ಕೆ ಇವತ್ತು ನಾವು ಯಾರೂ ಇಲ್ಲಿ ಮಂಕೋಲ, ಹೊರಗೆ ಮಂಕೋತೀವಿ, ಬಾಜು ಮಂಕೋತೀವಿ. ಈ ದರ್ಗಾ ಬಾಕಲ್ ದ ಈಗ ಡೋರನ್ನು ಬಿಟ್ಟು ಈ ಡೋರ್ ಬಾ ಎದುರುಗಡೆ ಯಾರು ಮಂಕೋತಾರೋ ಬಾಬಾ ಅವ್ರಿಗೆ ಸೈಡಿಗೆ ಮನಸ್ಸು ಹೋಗ್ತಾನೆ, ಏನ ಮಾಡಲ್ಲ, ಆ ಸೈಡಿಗೆ ಮನಸ್ತಾನೆ. ಇಲ್ಲಿ ಒಳಗೆ ಮಂಕೊಂಡ್ರು ಒಂದ್ಸಲ ನಮ್ಮ ದೊಡ್ಡೊಬ್ರು ಟ್ರೈ ಮಾಡಿದ್ರು, ಇಲ್ಲಿ ಮಂಕೋಬೇಕು ಏನಿದೆ ನೋಡ್ತೀನಿ, ಇದು ಎಂಥ ದೇವ್ರಿದೆ ಅಂತ ನೋಡಿದಾಗ ಇಲ್ಲಿಂದ ಬೇಡ ಇಲ್ಲಿಂದ ಈ ಭೂಮಿಲಿಂದ ಆ ಛತ್ತಿಗೆ ಬಡ್ಕೊಂಡಿರು ಬಡ್ದಿರು. ಬಡ್ದಾಗ ನಾವು ಬಂದು ಒದ್ದಾಡತ್ತೀರಿ ಇಲ್ಲಿ ಒದ್ದಾಡೋ ಟೈಮಿಗೆ ನಾವು ಅಂಜಿ ಯಾರು ಹೋಗ್ಬೇಕಂದಾಗ ನಾವು ನಮ್ಮ ನಮ್ಮ ತಾ ನಮ್ಮ ತಾಯಿಯವ್ರು ಹೋಗಿ ಕಾಲು ಹಿಡ್ಕೊಂಡು ದರ ಎಳ್ಕೊಂಡು ಹೊರಗೆ ನಾವು ಹೊರಗೆ ಬಂದಾಗ ಮತ್ತು ಆಮೇಲೆ ನೀರು ಕುಡಿದು ನೀರು ಕುಡಿಸ್ದಾಗ ಅವ್ರಿಗೆ ಹೋಶ್ ಬಂತು. ಅವಾಗ ಹೇಳಿದ್ರು, ಇಲ್ಲಮ್ಮ ಇದು ಭಾಳ ದೊಡ್ಡ ಶಕ್ತಿ ಇದೆ ಅಂತ ಅಂದಾಗ ಅದಕ್ಕೆ ಭಾಳ ಉದಾಹರಣೆ ಇದೆ, ಅದು ಹೇಳ್ಬೇಕಾದ್ರೆ ಭಾಳ ದೊಡ್ಡದಿದೆ. ಅದಕ್ಕೆ ಇವತ್ತು ನಮ್ಮದು ನಿಮ್ಮದೆಲ್ಲ ಆಶೀರ್ವಾದ ನಮ್ಮ ಮೇಲಿರಲಿ, ನಿಮ್ಮ ಟಿ ವಿ ಮೂಲಕ ಪ್ರಚಾರ ಆಗಲಿ ಅನ್ನೋದಂಥ ಮೂಲಕ ನಾವು ಇವತ್ತು ಈ ವರ್ಷ ಬಾಬಾ ನಿಮ್ಗೆ ಕರೆಸಿದ್ದಾನೆ. ಯಾಕಂದ್ರೆ ನಾವು ಪ್ರತಿ ವರ್ಷ ಕರೆಸ್ಬೇಕು ಕರೆಸ್ಬೇಕಂದಾಗ ಕರೆಸಿಲ್ಲ. ಈ ವರ್ಷ ಬಾಬಾ ಅವರು ಸುಮಾರು ಗುಲ್ಬರ್ಗಾದಲ್ಲಿರುವಂಥ ಕಷ್ಟಗಳಿಗೆಲ್ಲ ಬಗೆ ಬಗೆ ಪರಿಹಾರ ಕೊಡಬೇಕು ಅನ್ನೋದಂಥ ಭಾವನೆ ಇದೆಯೇನೋ. ಅದಕ್ಕೆ ಎಲ್ಲರೂ ಕಲಬುರಗಿ ನಗರದ ಜನರಿಗೆ ಮೊಹರಂ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಿ ನಮ್ಮ ಕುಟುಂಬಕ್ಕೆ ಎಲ್ಲರ ಆಶೀರ್ವಾದ ನೀಡಲಿ ಅಂತಂದು ನಾನು ನಿಮ್ಮ ಎಲ್ಲರ ಬಳಿ ಪ್ರಾರ್ಥನೆ ಮಾಡ್ತೇನೆ.